ವಾಗಿ ಕರ್ನಾಟಕ ರಾಜಕಾರಣದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಾ ಇರ್ತಕ್ಕಂಥ ತಿರುವುಗಳು ಮತ್ತು ಒಳಬೇಗೆಗಳು, ಇವುಗಳ ಬಗ್ಗೆ ನಿಮ್ಮ ಜೊತೆ ಚರ್ಚೆ ಮಾಡಬೇಕಂತಂಥೇಳಿ ಇವತ್ತು ತಮ್ಮನ್ನೆಲ್ಲ ಆಹ್ವಾನ ಮಾಡಿ ತಾವೆಲ್ಲ ಬಂದಿರುವಂಥದ್ದು ಬಹಳ ಸಂತೋಷ, ಸ್ವಾಗತ ನಿಮಗೆ. ಸ್ನೇಹಿತರೆ, ಇದೇನಾಗಿದೆ, ಪಕ್ಷಗಳ ಸಂಘರ್ಷ ಆಗಲಿ ಬೇಕಾದರೆ, ಆದರೆ ಇದು ಜಾತಿ ಸಂಘರ್ಷಕ್ಕೆ ತಿರುಗಿಸ್ತಾ ಇರ್ತಕ್ಕಂಥದ್ದು ಬಹಳ ದುರದೃಷ್ಟ, ಬಹಳ ದುರದೃಷ್ಟ ಇದು. ಯಾವತ್ತೂ ಈ ಥರ ಆಗಿಲ್ಲ. ಇದು ಕರ್ನಾಟಕದಲ್ಲಿ ರಾಜಕಾರಣ ನಿಜ ಚುನಾವಣೆಯಲ್ಲಿ ನಡೀತವೆ, ಸಮುದಾಯಗಳು, ಜಾತಿ, ಧರ್ಮ ಇವೆಲ್ಲ ನಡೀತವೆ. ಬಟ್ ಇದು ಒಂದು ಸರ್ಕಾರ ಅಧಿಕಾರ ಹಸ್ತಾಂತರದ ವಿಚಾರದಲ್ಲಿ ತಾನೇ ಕೊಟ್ಟಂಥ ವಚನ, ಆ ವಚನ ಭ್ರಷ್ಟವಾದಂಥ ಸಂದರ್ಭದಲ್ಲಿ ಏನೆಲ್ಲ ಮಾತುಗಳು ಬರ್ತಾ ಇದೆ ಅಂತ. ಮತ್ತು ನಮ್ಮ ಈ ನಮ್ಮ ಯತೀಂದ್ರ ಅವರು, ಎಮ್ ಎಲ್ ಸಿ ಅವರು, ಅವರು ಸಿದ್ದರಾಮಯ್ಯನವರ ಮಕ್ಕಳು, ಅವರು ಈಗ ನೋಡಿ ಎಲ್ಲ ಸ್ವಾಮಿಗಳು ಈಚೆ ಬಂದಿದ್ದಾರೆ, ಕೆಲವು ಸ್ವಾಮಿಗಳು. ಆದರೆ ಪರ್ಟಿಕ್ಯುಲರ್ ಆಗಿ ಇವರು ಯತೀಂದ್ರ ಅವರು ನಮ್ಮ ನಿರ್ಮಲಾನಂದ ಸ್ವಾಮಿಗಳು, ಆದಿಚುಂಚನಗಿರಿ ಧರ್ಮಪೀಠದ ಧರ್ಮಾಧಿಕಾರಿಗಳು, ಅವ್ರ ಬಗ್ಗೆ ಭಾಳ ಲಘುವಾಗಿ ಮಾತಾಡ್ತಕ್ಕಂಥದ್ದನ್ನು ನಾವ್ಯಾರೂ ಸಹಿಸ್ಲಿಕ್ಕಾಗಲ್ಲ. ನೋ ನೋ ಅಲ್ಲ. ಈಗ ಕಾಗಿನೆಲೆ ಪೀಠದವರು ಮಾತಾಡಿದ್ದಾರೆ, ಆಮೇಲೆ ಇನ್ನೊಬ್ಬರು ಸುಮಾರು ನಾಲ್ಕೈದು ಜನ ಸ್ವಾಮಿಗಳು ಮಾತಾಡಿದ್ದಾರೆ. ಅಂಥದ್ರಲ್ಲಿ ಯತೀಂದ್ರ ಅವರು why he targeted Nirmalananda Swami ಅಂದರು. It's not fair. ಪಾಪ ಪಾಪ ಯುವಕ ಇದ್ದೀಯಪ್ಪ ನೀನು, ಮತ್ತು ಈಗೇನಪ್ಪ ಅಂದರೆ ಸಿದ್ದರಾಮಯ್ಯನ ಪರವಾಗಿ ಅವರೊಬ್ಬರೇ ಬ್ಯಾಟ್ ಮಾಡ್ತಾ ಇರೋದು ಮಗ. ಹ್ಞೂ ಮತ್ತು ಹ್ಞೂ ಈಗೇನಾಗಿದೆ, ಎಲ್ಲ ವಿಷಮ ಪರಿಸ್ಥಿತಿಗಳಿಗೆ ಸಿದ್ದರಾಮಯ್ಯನವರೇ ನೇರ ಕಾರಣ ಆಗ್ತಾ ಇರ್ತಕ್ಕಂಥದ್ದು ಭಾಳ ದುರ್ದೈವ ಇದು, ದುರ್ದೈವ, ದುರ್ದೈವ. ಆಮೇಲೆ ಕೆಲವ್ರನ್ಕ ರಾಮ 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 ಅಹಿಂದ ಅಂಥೇಳಿ ಕೆಲವರು ಅಹಿಂದ ನಾಯಕ ಸಿದ್ದರಾಮಯ್ಯ ಅಂಥ ವರ್ಚಸ್ವಿ ನಾಯಕನೇ ಕರ್ನಾಟಕದಲ್ಲಿ ಮತ್ತೊಬ್ಬ ಇಲ್ಲ ಅಂತಂತ ಹೇಳ್ತಾವ್ರಿಲ್ಲ ಅವರು.
ನಾವು ಯಾರು ನಮ್ಮಲ್ಲಿ ರಾಮಚಂದ್ರಪ್ಪ ಅಂತ, ಅವನು ಶೋಷಿತ ಸಮುದಾಯಗಳ ಅಧ್ಯಕ್ಷ ಅಂತೆ, ಅಹಿಂದ ಅಧ್ಯಕ್ಷ, ಅವನೆಲ್ಲೂ ಒಂದು ಮೀಟಿಂಗ್ ಕರೆದಿದ್ದು ಕಾಣಲಿಲ್ಲಪ್ಪ ಎಲ್ಲೂ. ನಾವೆಲ್ಲ ಅಹಿಂದ ಅಲ್ವೇ? ಯಾವ ಮೀಟಿಂಗು ಇಲ್ಲ. ಸುಮ್ಮನೆ ಬೇಕು ಬೇಕಾದಾಗ ಇವ್ರಿಗೆ ಅಹಿಂದ, ಬೇಕು ಬೇಕಾದ ಶೋಷಿತ ಸಮುದಾಯಗಳ ಡಿಕ್ಲೇರ್ಡ್ ಅಧ್ಯಕ್ಷರುಗಳು ಇವರೆಲ್ಲ ಸಿದ್ದರಾಮಯ್ಯನ ಪರವಾಗಿ. ಹ್ಞೂ ಇಂದ ಹ್ಞೂ ಸಿದ್ದರಾಮಯ್ಯನವ್ರ ವರ್ಚಸ್ಸು ಯಾವ್ಯಾವ ರೀತಿ ಇತ್ತು ನಿಮಗೆ ಗೊತ್ತಿಲ್ಲ ಅನ್ಕಾರಣದ ಪಾಪ ನೀವೆಲ್ಲ ಈಚೆಗೆ ಆಚೆಗೆ ಬಂದಿರತಕ್ಕಂಥವ್ರು ನಮ್ಮ ಸ್ನೇಹಿತರುಗಳು. ಸಾವಿರದ ಎಂಪ ಎಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಆಯಿತಾ ಲೋಕಸಭಾ ಅಭ್ಯರ್ಥಿಯಾಗಿ ತಾವು ಐದು ಸಾವಿರ ಮತ ತೊಗೊಂಡಿದ್ರಿ ತಾವು, ನಿಮ್ಮ ವರ್ಚಸ್ಸು ಐದು ಸಾವಿರ ಮತ ಆಯಿತಾ. ಆಮೇಲೆ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಚಾಮುಂಡೇಶ್ವರಿ ಕೆಂಪೀರೇಗೌಡರು ಅಂತಿದ್ರು, ಅವರು ನಮ್ಮ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿಯೂ ಇದ್ದರು. ಒಬ್ಬರು ವರ್ಚಸ್ವಿ ಒಕ್ಕಲಿಗ ಸಮುದಾಯದ ನಾಯಕರಾಗಿದ್ದರು ಅವರು. ಈ ಜಿ ಟಿ ದೇವೇಗೌಡರು, ಸಿದ್ದೇಗೌಡರು ಅಂತಿದ್ದರು, ಮಹೇಶ್ ಅಂತ ಒಬ್ಬರು ಎಮ್ ಎಲ್ ಸಿ ಆಗಿದ್ದರು, ಕೆಂಪೀರೇಗೌಡರು ಎಲ್ಲ ಒಕ್ಕಲಿಗ ಸಮುದಾಯದವರು. ಅವತ್ತು ನಿಮ್ಮನ್ನು ಕರ್ಕೊಂಬಂದರು, ಜಯದೇವರಾಜ ಅರಸ್ ಮೇಲೆ ನಿಲ್ಲಿಸಿ, ನಿಮ್ಮನ್ನು ಕಾಂಗ್ರೆಸ್ ಅಭ್ಯರ್ಥಿ ಮೇಲೆ ನಿಲ್ಲಿಸಿ ಎಂಬತ್ತ್ಮೂರರಲ್ಲಿ ನಿಮ್ಮನ್ನು ಶಾಸಕರನ್ನಾಗಿ ಮಾಡ್ತಾರೆ. ಆ ನಂತರದಲ್ಲಿ ತಾವು ಮತ್ತೆ ಮತ್ತೆ ಮುಂದೆ ಪಶುಸಂಗೋಪನಾ ಮಂತ್ರಿ ಆಗ್ತೀರಾ, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗ್ತೀರಾ. ಇದೆಲ್ಲದಕ್ಕೂ ಕಾರಣ ಯಾರು ಅಂತಂದರೆ ದೇವೇಗೌಡರು, ಎಚ್ ಡಿ ದೇವೇಗೌಡರು. ಇದೆಲ್ಲದಕ್ಕೂ ಕಾರಣ ರಾಮಕೃಷ್ಣ ಹೆಗಡೆಯವರು ಮತ್ತು ಎಚ್ ಡಿ ದೇವೇಗೌಡರು. ಮತ್ತು ಅದ್ರ ಜೊತೆಗೆ ತೊಂಬತ್ನಾಲ್ಕರಲ್ಲಿ ನಿಮ್ಮನ್ನು ದೇವೇಗೌಡರು ಹಣಕಾಸು ಮಂತ್ರಿ ಮಾಡ್ತಾರೆ, ಭಾಳ ಪ್ರಭಾವಿ ಇಲಾಖೆ ಅದು. ಅದಕ್ಕೆ ನಿಮ್ಮನ್ನು ಅವತ್ತಿನ ದಿವಸ ಮಂತ್ರಿ ಮಾಡ್ತಾರೆ ಅವರು. ಅದ್ರ ಜೊತೆಗೆ ಲೇಬರ್ ಮಿನಿಸ್ಟ್ರು ಕೂಡ ಅವತ್ತಿನ ದಿವಸ ನಿಮಗೆ ಕೊಡ್ತಾರೆ. ಹಾಗೆಯೇ ನಿಮಗೆ ಭಾಳಷ್ಟು ರೀತಿಯಲ್ಲಿ ಒಕ್ಕಲಿಗ ಸಮುದಾಯ, ಕುರುಬ ಸಮುದಾಯಕ್ಕೆ ಸಹಾಯ ಮಾಡಿದೆ ಅವತ್ತಿನ ದಿವಸ. ಆಮೇಲೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನೀವು ಕೊಪ್ಪಳದಿಂದ ಎಂ ಪಿ ಸ್ಪರ್ಧೆ ಮಾಡಿದ್ರಿ. ಎಲೆಕ್ಷನ್ ಕೌಂಟಿಂಗ್ಗೆ ಬರಲಿಲ್ಲ ನೀವು, ಅಷ್ಟು ಜವಾಬ್ದಾರಿ ಮನುಷ್ಯ ನೀವು. ಎಲೆಕ್ಷನ್ ಕೌಂಟಿಂಗ್ಗೆ ಬರದೆ ಇನ್ಯಾವುದೋ ಹೋಗಿ ಒಂದು ಗೆಸ್ಟ್ ಹೌಸಲ್ಲಿ ಮಲಿಕೊಂಬಿಟ್ಟಿದ್ದೆ ಆರಾಮಾಗಿ. ಎಲೆಕ್ಷನ್ ಕೌಂಟಿಂಗ್ಗೆ ಹೋಗಲಿಲ್ಲ. ಮತ್ತು ಯಾರು ನಿಮ್ಮ ಪರವಾಗಿಲ್ಲಿ? ಯಾರೋ ನಿಮ್ಮ ಪರವಾಗಿ ಆವತ್ತಿನ ದಿವಸ ಇಲ್ಲದೇ ಇರೋರು ಇವತ್ತು ಅವ್ರು ನಿಮ್ಮ ಜೊತೆಲಿ ಇದ್ದಾರೆ, ನಿಮ್ಮ ಸೋಲಿಸ್ತವ್ರು ಅವತ್ತು. ಹ್ಞೂ ಹ್ಞೂ ಹಾಗಾಗಿ ಇವತ್ತು ಆಯ್ತಪ್ಪ, ನೀವು ಉಪಮುಖ್ಯಮಂತ್ರಿ ಇದ್ದಾಗಲೇ ಹೇಗಾದರೂ ಮಾಡಿ ಮುಖ್ಯಮಂತ್ರಿ ಆಗ್ಬಿಡ್ಬೇಕು, ನಾನು ಈ ರಾಜ್ಯದಲ್ಲಿ ಅಹಿಂದ ಸಮಾವೇಶ ಮಾಡಬೇಕು ಅಂತ ಹೊರಟ್ರಿ ನೀವು. ಹುಬ್ಬಳ್ಳಿಯಲ್ಲಿ ಅಹಿಂದ ಸಮಾವೇಶ ಭಾಳ ದೊಡ್ಡ ಮಟ್ಟದಲ್ಲಿ. ದೇವೇಗೌಡರು ಹೇಳಿದ್ರು, ನೋಡಪ್ಪ ನೀನು ಅಹಿಂದ ಮಾಡೋದಾದರೆ ಜನತಾ ಪಾರ್ಟಿಲೇ ಮಾಡು, ಪ್ರತ್ಯೇಕವಾಗಿ ಒಂದು ಯಾಕೆ ಮಾಡೋಕ್ಕೆ ಹೋಗ್ತೀಯಲ್ಲ, ಅದೇನೋ ನಮ್ಗೆ ಇಷ್ಟ ಇಲ್ಲಪ್ಪ ಇದು, ನೀನು ಒಂದು ಪಕ್ಷದ ನಾಯಕ, ನೀನು ಡೆಪ್ಯೂಟಿ ಚೀಫ್ ಮಿನಿಸ್ಟ್ರು, ನೀನು ಧರ್ಮ್ ಸಿಂಗ್ ಗೌರ್ಮೆಂಟು, ಆಯಿತಾ? ನಮ್ಮ ಸಹಕಾರದಿಂದ ಇವತ್ತು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಸೇರಿ ಸರ್ಕಾರ ಮಾಡ್ತಾಯಿದ್ದೀವಿ. ನೀನು ಭಾಳ deputy chief minister with finance department, ನೀನು ಯಾಕಪ್ಪ ಹೀಗೆ ಉಪ ಆಗ ಧಿಕ್ಕರಿಸ್ತಾರೆ ಸಿದ್ದರಾಮಯ್ಯ. ಧಿಕ್ಕರಿಸಿ ಹುಬ್ಬಳ್ಳಿಯಲ್ಲಿ ದೊಡ್ಡ ಸಮಾವೇಶ ನಡೀತದೆ. ಅವತ್ತೇ ದೇವೇಗೌಡರು ಬೇಜಾರು ಮಾಡಿಕೊಂಡು ಇವನು ಬೇರೆ ಪಾರ್ಟಿನೇ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತಂತೇಳಿ ಮುಖ್ಯಮಂತ್ರಿ ಗಿರಿಯಿಂದಲೂ ತೆಗೆದು ಆಚೆ ಹಾಕ್ತಾರೆ. ಜೆ ಡಿ ಎಸ್ ಪ್ರಾಥಮಿಕ ಸದಸ್ಯದಿಂದಲೂ ಕೂಡ ನಿಮ್ಮನ್ನು ತೆಗೆದಾಕ್ತಾರೆ. ಆಗ ನಿಮಗೆ ಯಾರು ಅವತ್ತು ಅದಿ ಅವಕಾಶ ಕೊಟ್ಟಿತ್ತು? ಎಲ್ಲವನ್ನೂ ಕಳೆದುಕೊಂಡು ಬೀದಿಲಿ ನಿಂತಿದ್ದಂಥ ಸಿದ್ದರಾಮಯ್ಯನಿಗೆ ಅವತ್ತು ಯಾರಪ್ಪ ನಿಮ್ಮನ್ನು ಕಾಂಗ್ರೆಸ್ಸಿಗೆ ಬನ್ನಿ ಅಂತ ಬಹಿರಂಗವಾಗಿ ಕರ್ಕೊಂಬಂದವರು ನಾವುಗಳೇ. ಭಾಳ ಜನ ಹೇಳಿದ್ರು, ಯಾಕೆ ಈ ದುರಂಕಾರಿನ ಕರ್ಕೊಂಬರ್ತಾ ಇದೀಯ ಕಾಂಗ್ರೆಸ್, ಇಲ್ಲ ಇರಲಿ ಇರಲಿ ಬ್ಯಾಕ್ವರ್ಡ್ ಕ್ಲಾಸ್ ಅಂತ. ಕೊನೆ ನಿನಗೆ ಯಾರ್ಯಾರು ಸಹಾಯ ಮಾಡಿದ್ರು ಅವರೋ ಒಬ್ಬೊಬ್ಬರು ನಾವು ಮುಗಿಸ್ತಾ ಬಂದೆ ಮುಗಿಸ್ತಾ ಬಂದೆ ಏನಪ್ಪ. ಹ್ಞೂ ಹ್ಞೂ ಆಮೇಲೆ ಆ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ನೀವು ಬರಲೇ ಬರಬೇಕು ಅಂತಂಥೇಳಿ ಸೋನಿಯಾ ಗಾಂಧಿಯವ್ರಿಗೆ ಸೋನಿಯಾ ಗಾಂಧಿಯವ್ರಿಗೆ ಇದೇ ಡಿ ಕೆ ಶಿವಕುಮಾರ್, ಇದೇ ಡಿ ನೀವು I Ahinda ಮಾಡೋಕ್ಕೆ ಮುಂಚೆನೇ ಡಿ ಕೆ ಶಿವಕುಮಾರು ಸುಮಾರು ಐದು ಪುಟಗಳ ಕಾಗದ ಬರೀತಾರೆ ಅವತ್ತು ಸೋನಿಯಾ ಗಾಂಧಿಯವರಿಗೆ, ಸಿದ್ದರಾಮಯ್ಯನ ಕಾಂಗ್ರೆಸ್ಸಿಗೆ ಸೇರಿಸ್ಕೊಳ್ಳಿ, ಸೇರಿಸ್ಕೊಳ್ಳೋದ್ರಿಂದ ಕಾಂಗ್ರೆಸ್ಸಿಗೆ ಶಕ್ತಿ ಬರುತ್ತೆ ಅಂತಕ್ಕಂಥದ್ದನ್ನು ಐದು ಪುಟಗಳ ಪತ್ರವನ್ನು ಅವತ್ತಿನ ದಿವಸ ಡಿ ಕೆ ಶಿವಕುಮಾರ್ ಅವರು ಸೋನಿಯಾ ಗಾಂಧಿಯವರಿಗೆ ಪತ್ರ ಬರೀತಾರೆ. ಅದು ಭಾಳ ದೊಡ್ಡದು ಅವ್ರ ಪಾತ್ರ ಅವತ್ತಿನ ದಿವಸ. ಸಿದ್ದರಾಮಯ್ಯ ಕಾಂಗ್ರೆಸ್ ಸೇರ್ಬೇಕಾದ್ರೆ ಸಿ ಡಿ ಕೆ ಭಾಳ ಭಾಳ ದೊಡ್ಡ ಪಾತ್ರ. ಬಟ್ ಇವತ್ತು ಅವ್ರಿಗೆ ನೀವು ಕೈ ಕೊಡ್ತಾ ಇರ್ತಕ್ಕಂಥದ್ದು ಸರಿಯಲ್ಲ. ಹ್ಞೂ ಅವತ್ತು ಎಸ್ ಎಂ ಕೃಷ್ಣ, ಆಮೇಲೆ B D K Shi, B L Shankar, Vokkaliga ಸಮುದಾಯದವರು ಕೂಡ ಅವರು ನೀವು ಕಾಂಗ್ರೆಸ್ ಸೇರಬೇಕು ಅಂತಕ್ಕಂಥ ನನ್ನ ಒತ್ತಾಯ ಅವತ್ತಿನ ದಿವಸ. ಹ್ಞೂ ಆಯಿತಾ ಸರ್? ಆಮೇಲೆ ಬೈತಾನೆ ಇರ್ತಾರೆ ಇವರು ಬಿ ಜೆ ಪಿಗೆ. ಬಿ ಜೆ ಪಿ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇರ್ತಕ್ಕಂಥ ಜಾತಿವಾದಿ ಪಾರ್ಟಿ, ಹಾಗೆ ಹೀಗೆ ಅಂತ ಪಾಪ ಬೈತಾನೇ ಇರ್ತಾರೆ, ಬೈತಾನೇ ಇರ್ತಾರೆ. ಹ್ಞೂ ನೀವು ಎಷ್ಟು ಥರ ಸಹಾಯ ಮಾಡಿದಿರಿ ಬಿ ಜೆ ಪಿಗೆ, ಎಷ್ಟೆಷ್ಟು ಥರ ಸಹಾಯ ಮಾಡಿದ್ರಿ ಬಿ ಜೆ ಪಿ ಅಧಿಕಾರಕ್ಕೆ ಬರೋಕ್ಕೆ ಕರ್ನಾಟಕದಲ್ಲಿ ನೀವು? ಹಾಂ ಹಾಂ ಎರಡು ಸಾವಿರದ ಎಂಟರಲ್ಲಿ ಬಿ ಜೆ ಪಿ ಕೇವಲ ನೂರತ್ತು ಸೀಟ್ ಗೆಲ್ತಾ ಹೋಯ್ತು. ಅವತ್ತು ಎಂಟು ಜನ ಇಂಡಿಪೆಂಡೆಂಟ್ಸ್ ನಿಮ್ಮ ಶಿಷ್ಯರೇ ಆಯ್ಕೆಯಾಗಿದ್ರು. ಯಾರ್ಯಾರು? ಸುಧಾಕರ್ ಹಿರಿಯೂರು, ಆಮೇಲಿಂದ ಶಿವರಾಜ್ ತಂಗಡಗಿ, ವರ್ತೂರ್ ಪ್ರಕಾಶ್, ಆರ್ ವೆಂಕಟರಮಣಯ್ಯ ಪಾವಗಡ, ಕೂಳಿಹಟ್ಟಿ ಶೇಖರ್ ಹೊಸದುರ್ಗ, ನರೇಂದ್ರ ಸ್ವಾಮಿ ಮಳವಳ್ಳಿ. ಇವ್ರನ್ನೆಲ್ಲ ಯಾರು ಕಳಿಸ್ತವರು ಬಿ ಜೆ ಪಿಗೆ? ಯಾರು ಸ್ವಾಮಿ ಇವ್ರನ್ನ ಕಳಿಸಿದ್ದು? ನಿಮ್ಮ ಶಿಷ್ಯರು. ಈಗಲೂ ಅವರಿಗೆಲ್ಲ ಮಂತ್ರಿಗಿರಿ ಕೊಟ್ಟಿದ್ದೀರಿ ಆ ಕೃತಜ್ಞತೆಗೆ ನೀವು. ಆ ಕೃತಜ್ಞತೆಗೆ ಈಗಲೂ ಅವರಿಗೆಲ್ಲ ಮಂತ್ರಿ ಇಲ್ವೇ? ತಂಗಡಗಿ ಮಂತ್ರಿ ಇಲ್ವೇ? ಹ್ಞೂ ಹ್ಞೂ ಹಾಂ ಹಾಗೆ ನೀವೇ ಅವತ್ತೊಂದು ದಿವಸ ಇವರನ್ನೆಲ್ಲ ಎರಡು ಎರಡು ಸಾವಿರದ ಎಂಟರಲ್ಲಿ ಇಂಡಿಪೆಂಡೆನ್ಸನ್ನು ಕಳಿಸಿ ಆವತ್ತು ಬಿ ಜೆ ಪಿ ಅಧಿಕಾರಕ್ಕೆ ಬರಬೇಕು ಅಂತ, ಯಡಿಯೂರಪ್ಪನವರು ಅಧಿಕಾರಕ್ಕೆ ಬರೋಕ್ಕೆ ಸಹಾಯ ಮಾಡಿದ್ದು ನೀವೇ ಅಲ್ವೇ ಸಿದ್ದರಾಮಯ್ಯ? ಹೂ ಹೂ ಹೂ. ಈಗ ಅಹಿಂದ ಅಂತೆ, ಅಹಿಂದ ನಾಯಕ ಅಂತೆ, ಪ್ರಭಾವಿ ನಾಯಕ. ಅಯ್ಯೋ ನಿನ್ನ ಪ್ರಭಾವಿ ನಾಯಕ ಮತ್ತು ಚಾಮುಂಡೇಶ್ವರಲ್ಲಿ ಯಾಕೆ ಸೋತೆ? ಏನಪ್ಪ ಪ್ರಭಾವಿ ನಾಯಕರು ಎರಡು ಸಾವಿರದ ನಾಲ್ಕರಲ್ಲಿ ಅದು ಯಾಕಪ್ಪ ಸೋತೆ ಇಲ್ಲಿ ಚಾಮುಂಡೇಶ್ವರಿಲೇ? ಏನಪ್ಪ ಎರಡು ಸಾವಿರದ ಹದಿನೆಂಟರಲ್ಲಿ ಚಾಮುಂಡೇಶ್ವರಲ್ಲಿ ಮೂವತ್ತಾರು ಸಾವಿರ ಮತಗಳಿಂದ ಸೋತ್ರಿ. ಮೈಸೂರು ಇಲ್ಲಿಂದ ಓಡೋಗಿರಿ ಬದಾಮಿಗೆ. ಅಲ್ಲಿ ಪಾಪ ನಮ್ಮ ಸೀನಿಯರ್ ನನ್ನ ಜೊತೆ ಬಂದವರು ಅವರು, ನನ್ನ ಜೊತೆ ಎಮ್ ಎಲ್ ಎ ಆಗಿ ಮಂತ್ರಿಯಾಗಿ ಗುಂಡೂರಾಯರ ಸರ್ಕಾರದಲ್ಲಿ, ಕೃಷ್ಣ ಅವ್ರ ಸರ್ಕಾರ, ಬಿ ಬಿ ಚಿಮ್ಮನಕಟ್ಟಿ ಸಮಾಜದವನು, ಅವನ್ನ ಹೋಗಿ ತುಳಿದ್ರಿ ಅಲ್ಲಿ. ಅವನಿಗೆ ಟಿಕೆಟ್ ತಪ್ಪಿಸಿ ನೀವು ಅಲ್ಲಿ ತೊಗೊಂಡು ಗೆದ್ರಿ. ಎಷ್ಟಲ್ಲಿ ಗೆದ್ರಿ ಮಹಾ? ಎರಡು ಸಾವಿರದ ಆರುನೂರು ಓಟಲ್ಲಿ ಗೆದ್ರಿ. ನಿಮ್ಮ ವರ್ಚಸ್ಸು ಕರ್ನಾಟಕದಲ್ಲಿ, ನಿಮ್ಮ ವರ್ಚಸ್ಸು. ಒಬ್ಬನ ತುಳಿದು ಒಬ್ಬ ಸಮಾಜದವನ್ನ ಸುಮಾರು ಈ ಮೊನ್ನೆ ಎಲೆಕ್ಷನಲ್ಲಿ ಏಳೆಂಟು ಜನಕ್ಕೆ ಟಿಕೆಟ್ ತಪ್ಪಿಸಿದ್ರಿ ನೀವು. ಕುರುಬ ಸಮಾಜದವರೇ ಕೊಟ್ಟು ನಿಮ್ಮನ್ನ ಯಾರೋ ಬೈರತಿ ಸುರೇಶ್ ಅನ್ನೋನ್ನ ಮಂತ್ರಿ ಮಾಡಿಟ್ಕೊಂಡಿದ್ದಾರೆ. ಹಾಂ, ಏನಪ್ಪ ಸ್ವಾಮಿ, ಅಯ್ಯಯ್ಯೋ ದೇವ. ಆಯಿತಾ?
ಈ ಕಳೆದಲ್ಲಿ ಬಿ ಜೆ ಪಿಗೆ ನಾವೇ ಇದು ಹೋಗಿ ಓಟ್ ಕೊಟ್ಟವಲ್ಲ ಯಾವತ್ತು ಯಾವತ್ತದು ನಾವೆಲ್ಲ ಜೆ ಡಿ ಎಸ್ಸಿಂದ ಆ ಹದಿನೆಂಟು ಹದಿನೆಂಟು ಎಸ್. ಅವಾಗ ಏನು ಮಾಡಿದ್ರಿ ನೀವು? ಕಾಂಗ್ರೆಸ್ಸಿಂದ ಹದಿನಾಲ್ಕು ಜನ ಕಳಿಸಿಲ್ವ ಸ್ವಾಮಿ? ಬೈರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.